ಏನೋ ಹೋಗ್ಲ.
ಬುಕ್ ಬಂದಿಂದ ಗಾಡಿಯಾಗ ಯಾರು ಇರಂಗಿಲ್ಲ, ಗಾಡಿ ಹೊಳ್ಳಿ ಕದ ತೆಗಿಯಂಗಿಲ್ಲ.
ಹೌದ್.
ಬುಕ್ಕ ಈಗ ತಗೊಂಡು ಬರಬೇಕು. ಬುಕ್ ಬಂದಿಂದ ಗಾಡಿ ಒಟ್ಟ ಕದ ಮುಟ್ಟ ಕದ ತೆಗೆದ್ರ ಅದ್ರ ಮುಂದೆ ಹೇಳ್ತೀವಿ ನಾವು.
ಓಕೆ ರೀ.
ಬರುತ್ನ್ಯಾಗನ ಎಲ್ಲ 18 ಸಟ್ಟಿನೊಳಗೆ ಬುಕ್ ಯಾವ ಕೊಳೆ ಮ್ಯಾದ ಅವ್ನ ಎಲ್ಲಾನು ತಗೊಂಡು ಬರ್ಬೇಕು. ಅಲ್ಲಿ ಗಾಡಿಯಾಗ ಬಿಟ್ಟುರಿ ಅಲ್ಲಿ ಬಿಟ್ಟುರಿ ಅಂದ್ರೆ ಆ ಬುಕ್ಕಿನಾಗ ಸವಾಲಿತ್ತ ನಮಗೆ ಸಂಬಂಧ ಇಲ್ಲ.
ಹಾ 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 ಹಾ.
ಅವು ಯಾವ್ಯಾವ ಕೊಳೆ ಮ್ಯಾದಾವ ಎಟ್ಟೆಟ್ಟದಾವ ಅವನ್ನೆಲ್ಲ ನೀವು ತಗೊಂಡು ಬರ್ಬೇಕ.
ಹೌದು ಹೌದು.
ಈಗ ಕಮಿಟಿ ನಿರ್ಣಯಕ್ಕ ಈಚೆ ಕಡೆ ಸ್ಟೇಜಿನಾಗ 3 ಮಂದಿ ನಮ್ಮವ್ರ, ಒಬ್ಬ ಮೇಳದವರು. ಆಚೆ ಕಡೆ 3 ಮಂದಿ ನಮ್ಮ ಕಮಿಟಿಯವ್ರ, ಒಬ್ಬ ಮೇಳದವ.
ಹೌದು
ನೀವು ಯಾರನ್ನ ಕಳಿಸ್ತಿರ್ಲಿ ಅವ್ನು ಒಟ್ಟ ಎದ್ದು ಹೋಗದಂತ ಅವನು ಕಳಿಸ್ಬೇಕ.
ಹೌದು.
ಎದ್ರು ಹೋದ್ರ ಸೋತಂಗ, ಟಗರ್ ಮರಿನ ಡಾಲ ಹೋದಂಗ.
ಹಾ ಠೀಕ್ ಇದೆ ಮಾತ.
ಹಾ,
ಇದಕ್ರಿ
ಇದ್ರ ಮುಂದೆ ನಿಮ್ಮದು ಏನೈತಿ ಹೇಳ್ರಿ.
ಇದಕ್ಕೆ ಹೆಂಗ್ರಿ?
ಎದಕ್ಕ ಅದಕ್ಕ ಯಾರ್ಯಾರು ಬಂಡ್ರ ಇಲ್ಲಿ ಹಿಡ್ದಾರಲ್ಲ ಅವ್ರನ್ನ ನೀವು ಕೇಳೋದು, ನಮ್ಮನ್ನ ಕೇಳೋಂಗಿಲ್ಲ.
Okay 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 okay.
ಹಾ, ಅವ್ರನ್ನ ಕೇಳ್ಕೋದು ಹೆಂಗೆ ಹೆಂಗೆ ನಿಮ್ಗೆ ಹೇಳಿ ಕರ್ಕೊಂಬಂದಾರ. ನಾ ಏನು ನಾನು ಕೇಳ್ರಿ, ನಾ ಉತ್ತರ ಏನು ಹೇಳಿ ಅದಕ್ಕೆ?
I like you Kantha.
ಇಲ್ಲ ಇಲ್ಲ, ಅವ್ರನ್ನ ಕೇಳ್ರಲೇ, ಅವ್ರನ್ನ ಕೇಳ್ರಿ, ಗಾಯಕರನ್ನ ಕೇಳ್ರಿ.
ಹೌದು.
ಅವ್ರ ಮೇನ್ ಯಾರು ಬಂಡ್ರ ಹಿಡ್ದಾರಲ್ಲ ಅವ್ರಿಗೆ ಗುರ್ತೈತಿ ಏನೇನು ಹೇಳ್ಯಾರ ಏನೇನು ಇಲ್ಲ, ಹೆಂಗೆ ಹೆಂಗೆ ಮಾಡ್ಯಾರ ಅನ್ನೋದೆಲ್ಲ ಗುರ್ತೈತಿ.
ಹಾ ಓಕೆ ರೀ.
ನೀವು ನಮ್ಮನ್ನ ಅಟ್ಟೇನು ಬಿಡಿಸೋದಿಲ್ಲ.
ಆಯ್ತು
18 ಸಟ್ ತಗೊಂಡ ಸ್ಟೇಜಿಗೆ ಬರ್ಬೇಕು ಮೊದಲ.
ಶಂಕರ, ಈಗ ಹೋಗಿ ಬರೋಗ.
ಈಚೆ ಕಡೆ ನಿಂದು ನಿಡ್ಗುಂದಿ ಗುರುಗಳ ಬೊಕ್ಕ ತೊಂಬರಿ ಸ್ಟೇಜ್ಗೆ. ಸೀಮಿ ದುರ್ಗಾದೇವಿ ಜಾತ್ರೆಯ ಕಮಿಟಿಯ ಅಧ್ಯಕ್ಷರಾದಂಥವ್ರು ಫಕೀರಪ್ಪ ಮಾದಣ್ಣ ಅವರ ಈಚೆ ಕಡೆ ಹೆಣ್ಣಿನ ಪಾರ್ಟಿ ಹಾಕೊಂಡಿರ್ಬೇಕು. ಏ ಈಗೇನು ಇನ್ನ ಸವಾಲ್ ಹಾಕತ್ತಾರೋ ಪಾಪ ಫೋನ್ ಕಸ್ಕೊಳಕ. ಈಚೆ ಕಡೆ ಬರ್ಬೇಕು. ಈಚೆ ಕಡೆ ಫಕೀರಪ್ಪ ಕುಂದ್ರಿಗೆ ಗಂಡಿನ ಪಾರ್ಟಿ ಒಳಗೆ ಕೊಂಡಿರ್ಬೇಕು.
ಮತ್ತೆ ನೀವೆಲ್ಲ ಮತ್ತೆ ಮಾತಾಡ್ಕೊಂಡ್ ಬಂದಿರತ್ತನ್ನ.
ಹಾ, ಅಲ್ಲಿ ನಿಮ್ಮ ಕಮಿಟಿ ನಿಮ್ಮ ಹಾಡ ಒಬ್ಬ ಅಲ್ಲಿ ಹಾಕಿರ್ತಾನ ಮತ್ತೆ ಹಂಗ ಬಾದ್ರ.
ಓಕೆ ರೀ.
ಇಲ್ಲ ಇಲ್ಲ, ಶಂಕರು ನೀನಾರ ನಮ್ಮ ಪರಸ್ವರ ಇಬ್ರೊಳಗೆ ನೀವು ಹೋಗಿಬಿಡ್ರಿ ಅಂತನ್ನ.
ಹೇ
ಅಂದ್ರೆ ಭಾಳ ಸವಸೆ ಮಾಡ್ಕೊಳತ್ರಿ ಇಬ್ರು ಯಾಕೋ.
ನಮಗೆ ಸಮಸ್ಯೆ ಇಲ್ಲ.
ಏ ಬಾರ್ಸೋದು ಆದ್ರೆ ನಾನ ಇಲ್ಲಿ ಬಾರಿಸ್ತೀನಿ ತೋರ್ಪ. ಹಾ ಹಾ, ಮತ್ತೆ ಹಂಗ ಬಿಡ್ಬೇಕಾದ್ರೆ ಮತ್ತೆ ಬೇರೆ ಹಂಗ ಬಿಡಿ ಅವ.
Okay, I like you Kantha.
Fakirappa Basappa Belagavi, Fakirappa Basappa Belagavi ಎಲ್ಲಿದ್ರು ಬೇಗನೆ ಬರ್ಬೇಕು.
ಹಾ
ಎಲ್ದಾನ ಆಚೆ ನಿಮ್ದು ಆಚೆ ಕಡೆನ ನಿಮ್ಮದ.
ಬತ್ತಿಗೆ ಹುಲಿ. <laughs>
ಇಲ್ಲ ಇನ್ನ ನೋಡ್ರಿ, ಗುಡುಮಿಕೇರಿ ಅವ್ರ ಅಟ್ಟ ಡಾಲ್ ಇಟ್ಕೊಂಡು ನಮ್ಮ ಟಗರ ಮರಿ ಕಟ್ಕೊಂಡ ಕಾರ ತಮ್ಮ ಕಮಿಟಿಯನ್ನು ತಾನ ನಡೆಸಿರು. ತಮ್ಮಲ್ಲಿ ಹೆಮ್ಮೆ ಐತಿ, ಹಂಗೇನಿಲ್ಲ. ಇನ್ನು ಪರಸ್ತ ಆದಂಥವ್ರು ಇಬ್ಬರು ಬರ್ತಾರೆ ನಮ್ಮ ಕಮಿಟಿ ಒಳಗ.
ಹೌದು.
ಕಮಿಟಿ ಒಳಗ ಇಬ್ಬರು ಬರ್ತಾರ. ಮಲ್ಲಪ್ಪ ಚಂದ್ರಿಗೆ ಈಚೆ ಕಡೆ ಹೆಣ್ಣಿನ ಪಾರ್ಟಿಯಾಗ ಬರ್ಬೇಕು.
ಪೈಚ್ಕ ಕುಣ್ಸಿರ್ಲ ಅವನು. ಕಿಲ್ಲಿ ಐತಿ.
ಈಗ ಇನ್ನೊಬ್ಬರಾದಂಥವ್ರು ಕಲಾವಿದರಾದಂಥವ್ರು ಎಲ್ಲಪ್ಪ ಮುಗುಳ್ಯಾಳ ಈಚೆ ಕಡೆ ಕೊಂಡಿರ್ಬೇಕು. ಭಾಳ ಹೇಳಿಸಬಾರ್ದು.
ಹಲೋ.
ಏ ಹಂಗೆ ಹಂಗ ಒಮ್ಮೆ ಮೈಕ್ದಾಗ ಮಾತಂದ್ರೆ ಏನು ತಿಳ್ಕೊಂಡು ನೀ ಹೇಳ್ದಂಗೆ ಮಾಡಕ್ ಬರ್ತಾನೆ ಇಲ್ಲಿ? ನೀ ಅಲ್ಲೇ ಕೊಂಡಿರ್ತಿಪ್ಪ ನೀ.
ತೋ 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 ಚಪ್ಪಲ್ ತೆಗೀರಿ ಅವನ.
ಚಪ್ಪಲ ಒಳಗೆ ಕರಿಲ ಗುರುಗಳು, ನೀವು ಏನು ನಿಮ್ಮ ಚಪ್ಪಲ ಹೆಚ್ಚಿನದು ಈ ಸ್ಟೇಜ್ಗೆ ಮರ್ಯಾದೆ ಇಲ್ದಂಗೆ ಆತ್ಲ ಇದು.
ಬಡ್ಯಾಗ ತಟ್ಟ ಹಾಸ್ಯಾರ ಅಲ್ಲಿ.
18 ಸಟ್ ತೊಗೊಂಡು ಬೇಗ ಬೇಗನೆ ಬರ್ಬೇಕಪ್ಪ. 18 ಯಾರಿಗೆ ಅಲ್ಲಿ ಹೇಳ್ತೋ, ಮೊದಲ ಇಬ್ಬರಿಗೆ ಹೇಳ್ತು ನಾವು.
ಹೌದ್.
ನಿಡಗುಂದಿ ಅವ್ರಿಗೆ ಆತು, ಸುಲ್ತಾನ್ಪುರದವ್ರಿಗೆ ಆತು.
ಹೌದು.
ಮೊದಲ ಗಾಡಿ ಒಳಗೆ ಏನು ಬಿಟ್ಟು ಬರೋಂಗಿಲ್ಲ. ಬಿಟ್ಟು ಬಂದೂರಿ ನಾವು ಹೊಳ್ಳಿಗೆ ತರ್ತು ಅಂದ್ರೆ ಅದಕ್ಕೆ ಅವಕಾಶ ಇಲ್ಲ.
ಹೌದಾ?
ಮೊದಲೇ ಹೇಳಾರ ನಾವು.
ಹೌದ್ರಿಪ್ಪ.
ಬುಕ್ಕ ಆಟ ತರ್ಬೇಕ್ರಿ, ಬುಕ್ಕ ಆಟ ತರ್ಬೇಕ್ರಿ, ಬ್ಯಾಗ್ ತರಬೇಡ್ರಿ. ಬುಕ್ಕ ಆಟ ತಗೊಂಡ್ ಬರ್ರಿ, ಬುಕ್ಕ ಬಗಲಾಗ ಹಿಡ್ಕೊಂಡ್ ಬರ್ರಿ ಅಂತೇಳಿ ನಿಮಗೆ ನಾವು. ಹಾಂ, ಎಲ್ಲಿವ?
ಮ್ಯಾಲಿನು.
ಇಲ್ರಿ, ನೀವು ಇಲ್ಲಿ ಮಾತಾಡೋಂಥ ಬುಕ್ಕನ್ ಬುಕ್ ಒಟ್ಟ ಬ್ಯಾಗ್ ತರಂಗಿಲ್ರಿ.
ತೆಗಿ ಅದನ್ನ.
ನೀವು ಬರ್ರಿಪ್ಪ, ನಿಮ್ಮ ಹೆಸರು ಸೂಚನೆ ಮಾಡಿದ್ದೀರಿ, ಮತ್ತು ನೀವು ಏನು ನಮ್ಮನ್ನ ಇಲ್ಲಿಂದ ತಳಗಿಳಿಸೋರು ಕಾಣ್ತೀರಿ ಇಬ್ರು. ಹೊರ ಈಗ ಈಚೆ ಕಡೆ 3 ಮಂದಿ ಕುಂಡಿರ್ತಾರೆ ಓದಾಕ. 3 ಮಂದಿ 3 ಪೈಕಿ ನಮ್ಮ ಕಮಿಟಿಯವ್ರು ಆದ್ರೆ ಅವ್ರು. ಇನ್ನು ನೀವು ಒಬ್ರನ್ನ ಯಾರು ಕಳಿಸ್ತೀರಿ? ಈಗ ಕಳಿಸ್ರಿ ಈಚೆ ಕಡೆ ಹೆಣ್ಣಿನ ಪಾರ್ಟಿಯಾಗ ನೀವು ಯಾರನ್ನ ಕಳಿಸ್ತೀರಿ? ನಿಮ್ಗೆ ಎಂಥವ್ನ ಕಳಿಸ್ತೀರ ಅಂಥವ್ ಅಲ್ಲೇ ಇರ್ಬೇಕು ಅವ್ರನ್ನ ನೋಡ್ಕೊಂತ. ನೀವು ಇವ್ರು ಯಾರನ್ನ ಕಳಿಸ್ತಾರ ಆಚೆ ಕಡೆ ಈಚೆ ಕಡೆ ಬರ್ತಾನ ನಾವು.
ಉಲ್ಟಾ ಪಲ್ಟಿ ಐತ್ರಿ.
ನಿಮಗೆ ಒಬ್ಬೊಬ್ರನ್ನ ಕರ್ಕೊಂಬರಿ ಕುಂಡ್ರಾಕ ಅಂತ ಹೇಳಿವ್ರಿ ನಾವು. ಹಾಂ, ಇಲ್ಲಿ ಎಲ್ಲ ಹತ್ತಿದಾಳ್ರಿ ನಾವು ಎಲ್ಲರೂ ಬೇಕ್ರಿ, ನಮಗೂ ಅವ್ರು ಬೇಕು, ನಾವು ಅವ್ರಿಗೆ ಬೇಕ. ಅಂದ್ರೆ ನಮ್ಮ ಸೆನೆತನ ನಾವು ತೋರಿಸ್ಬಾರ್ದ್ರಿ.
ಹಲೋ.
ಅಲ್ಲಿಡ್ರಿ, ಹತ್ತಿಡ್ರಿ, ಅಲ್ಲಿ ಅಲ್ಲಿ ರೀ. ಹಾಂ, ಅಲ್ಲಿಡ್ರಿ, ಆ ಬಲಿಗೆ ಹಚ್ಕೊಂಡ್ರ ಅವ್ರಿಗೆ. ಹಾಂ, ಇನ್ನ ಹೋಗ್ರಿ, ಇನ್ನ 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 ಇಲ್ಲಿ ಸವಾಲ ಬಿದ್ದಿಲ್ಲ. ಹಾಂ, ಈಗ ಹೋಗಿ ಬರ್ರಿ ಎಲ್ಲಾರು. ಸವಾಲ ಚೀಟಿ ಬಂದು ಇಲ್ಲಿ ನಮ್ಮ ಕೈಯಾಗ ಕೊಡಬೇಡ್ರಪ್ಪ ಭಗವಂತ. ಇಲ್ಲಿ ಇದನ್ನ ಕಟ್ಟುದು ನಿಮಗಾಗೆ. ಅದ್ರೊಳಗೆ ನಿಮ್ಮ ಹಾಳೆ ತಗೊಂಡು ಬಂದು ಅದ್ರೊಳಗೆ ಹಾಕಿ ಕುಂಡ್ರಬೇಕ. ಯಾರೋ ಒಬ್ಬರ ಕುಂಡ್ರಬೇಕು. ಯಾರ ಪುರಾಣ ಚೆಕ್ ಮಾಡಕ್ ಬರ್ತೀರ ಅವ್ರೊಬ್ಬರ ಹಾಕಬೇಕು, ಅವರ ಭಾಗವಹಿಸ್ಬೇಕ. ಹಾಂ, ಹೋಗಿ ಬರ್ರಿ, ಹೋಗಿ ಬರ್ರಿ, ಇನ್ನೂ ಟೈಮ್ ಐತೆ, ಹೋಗಿ ಬರ್ರಿ ನೀವು. ಇನ್ನ ಇವ್ರು ನೋಡ್ರಿ ಇಲ್ಲಿ, ಇನ್ನೂ ಹೇಳ್ತಾನೆ.
ಓಕೆ.
ಈಗ ನಿಮ್ಗೆ ಎಲ್ಲರಿಗೂ ಬಂದವ್ರಿಗೆ ಹೇಳ್ತಾನೋ, ಇವ್ರೊಂದು ಪದ ಅಂದ ಮುಗಿಸ್ತಾರ, ಅವರೊಂದು ಪದ ಅಂದ ಮುಗಿಸೋ ಮಟ್ಟ ಸವಾಲಕ್ಕೆ ಟೈಮ್ ಐತಿ, ಹೋಗಾಕು ಟೈಮ್ ಐತಿ, ಬರಾಕ ಟೈಮ್ ಐತಿ. ಊರಿಗೆ ಹೋಗೋರಿದ್ರೆ ಈಗ ಹೋಗ್ರಿ.
ಬರ್ರಿ ಬುಕ್ ಚೆಕ್ ಮಾಡ್ತಾರೆ, ಅದಕ್ಕೆ ಕುಂತಾರೆ ಅವ್ರು ಹಿರಿಯಾರ. ಹಾಂ ರೀ, ಚೆಕ್ ಮಾಡ್ತಾರೆ. ಅದಕ್ಕೆ ಇವತ್ತಿನ ದಿವಸ ಎಡ್ಡು ಮೇಳದ ಬುಕ್ ಬಂದಾವ. ಈಗ ನಮ್ಮ ಕಮಿಟಿ ಅವ್ರ ಆತು, ನಾವು ಮುದುಕಪ್ಪ ಮಾದನವ್ರು ಎಲ್ಲಿಪ್ಪ ಮ್ಯಾಲ ಬರ್ತೀವೋ. ಹಾಂ, ಅದಕ್ಕೆ ಇವತ್ತಿನ ದಿವಸ ಎಲ್ಲಾರ್ದು ಇಬ್ಬರದು ಬುಕ್ ಚೆಕ್ ಮಾಡ್ತೇವೆ. ಇಬ್ಬರದು ನಾವು ಚೆಕ್ ಮಾಡಿದಂಗೆ ನಿಮ್ಮ ಇಕ್ಕಟ್ಟ ಸವಾಲು ನಿಮ್ಗೆ ಹೇಳ್ತೇವೆ.
Hello hello
ಏ ಶಂಕರ,
hello hello
ಏ ಶಂಕರು,
ಈಗ ಹರದೇಶಿ ಮೇಳದ book, ಈಗ ಹರದೇಶಿ ಮೇಳದ ಬುಕ್ ಚೆಕ್ ಹಾಕಾವು.
hello hello
ಈಚೆ ಕಡೆ ನಿಡ್ಗೊಂದೇವ್ರು ಯಾರು ಮಾತಾ ಪುರಾಣಕಾರ ಬರ್ತೀರಿ, ಬರೀ ಈಚೆ ಕಡೆ ಚೆಕ್ ಮಾಡೋಣ್ರಿ. ಆರುಗೇರಿ. ಹಾಂ,
Ticket ticket ticket.
ಮಾಸ್ತರ ನಮ್ಮನೆ ಇಲ್ಲಿ ಕಮಿಟಿ ಕುಂದಿರ್ಸಿದಿ, ಇವರು ಬುಕ್ ಎಷ್ಟ ಇವರು ಬುಕ್ ಎಷ್ಟ ಅಂತ ನಮಗೇನು ಹೇಳಲಿಲ್ಲ ನೀ. 18 ಸತ್ 18 ಬುಕ್ ಅಷ್ಟೇ ಇಡ್ಬೇಕು, ಏನು ಮತ್ತೆ ಬೇರೆ ಇಡ್ಬೇಕು? ಮತ್ತೆ ಹೇಳ, ಮತ್ತೆ ಅದನ್ನ ಮೈಕ್ನಾಗ ನಮಗೆ ಕೇಳಿಲ್ಲ, ಮತ್ತೆ ಅದಕ್ಕೆ ಹೇಳಕತ್ತೀವ. ಮತ್ತೆ ನಾವು ಈ ಕಡೆ ಸಿಕ್ಕೋ ಒದ್ದಾಡೋದಾಬಾರ್ದು ಇಲ್ಲಿ.
ಈಗ ನೋಡ್ರಿ, ಪರಕ್ಕೆ ಯಾವ್ದು ಅನ್ನೋದು ಹಾಡೋದು ಎಲ್ಲರಿಗೂ ಗುರ್ತೈತಿ ಹಾಡೋರಿಗೆ. ಅಟ್ಟ ಬುಕ್ಕ ನಾವು ಲೆಕ್ಕ ತಗೋಬೇಕ, ಇನ್ನು ಉಳಿದು ಹೊರಗೆ ಕಳಿಸ್ಬೇಕು ಅವನ.
ಒಟ್ಟ ಎಷ್ಟು ಬುಕ್ ನೀನು ತರ್ಪಿ?
ಈಗ ನಮಗೆಲ್ಲ ಹೇಳಿರಿ, ಆಚೆ ಕಡೆಯವ್ರಿಗೆ ಹೇಳಿರಿ, ನಮಗೂ ಹೇಳಿರಿ. ಆದ್ರೆ ನಾವು ಒಟ್ಟ ಕೂಡಿ ವ್ಯವಹಾರ ಗೊತ್ತು ಮಾಡಬಾರ್ದ. ಕುಳಿತಿರ್ತಕ್ಕಂಥ ದೈವಕ್ಕೂ ಎಲ್ಲ ನಾವು ಏನೇನು ಮಾಡ್ಯಾರ ಅನ್ನತಕ್ಕಂಥದ್ದು ವಿಷಯ ಗೊತ್ತಾಗ್ಬೇಕು.
ಇನ್ನ ನಿರ್ಣಯ ಹೇಳ್ಬೇಡ್ರಿ, ಚೆಕ್ ಮಾಡೋಣ ಬೇಡ ಈಗ.
ಹಾಂ, ನೀವು ನಿರ್ಣಯ ಹೇಳ್ರಿ, ಚೆಕ್ ಮಾಡ್ರಿ. ಪರ್ಕಿದ ಬುಕ್ ಅಷ್ಟ, ಇನ್ನು ಉಳ್ಕೋದು ಹೊರಗೆ ನಾತಿರ ನೀವು. ಪರ್ಕಿದ ಬುಕ್ ಕಟ್ಟದಾವ, ನೀವು ಚೆಕ್ ಮಾಡ್ಕೋರಿ, ಅದಕ್ಕೆ ನಮ್ದು ಅಭ್ಯಂತರ ಇಲ್ಲ. ಆರ ನಾವು ಏನು ಈಚೆ ಕಡೆ ಮ್ಯಾದವ್ರು ಏನು ಕರಾರು ಮಾಡ್ಯಾರು, ಇವ್ರು ಏನು ಕರಾರು ಮಾಡ್ಯಾರು, ಗುಡುಮ್ಕೆರೆ ಅವ್ರು ಏನು ಮಾತಾಡ್ಯಾರ ಅನ್ನತಕ್ಕಂಥ ವಿಷಯ ಎಲ್ಲರಿಗೂ ಗೊತ್ತಾಗ್ಬೇಕಂತ ಹೇಳತ್ತೀವಿ ನಾವು.
hello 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 hello
Hello hello hello hello hello hello hello.
Hello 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 hello
Hello hello hello hello hello hello hello hello.
ಏನ ವಾಜಿಡುವಪ್ಪ.
ಅಷ್ಟೈತಿ ಹುಡುಗಿ.
ಹೌದೌದೌದು, ಎಷ್ಟಾಯ್ತತ್ತ ಒಂದು ಕೊಟ್ರಿ.
ಏ ಎಟ್ಟರ ಹೊತ್ತು ಗಪ್ರೆ. ನೋಡಕ ಬಂದೇನಿ
ಗಾಳಿ ಒತ್ತಾತಾವ ಕುರ್ಚಿ ಅವ. ಕಮಿಟಿ ಅವ್ರಿಗೆ ಕುರ್ಚಿ ತಗ ತಳಗಿಡ್ರಪ್ಪ, ಮ್ಯಾಲ ಬೀಳತ್ತಾವ.
Hello hello.
ನೇಣ ತಾಕತ್ತ
ಹೌದೌದೌದೌದೌದು
ಹೆಚ್ಚಾದರ ಹೊತ್ತಗೊಂಡ ಹೋಗತೇನ
ಹೌದೌದು. ಇಳ್ಕಂದ ದಡ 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 ಓಡ ಅವ್ನು ಹೊತ್ಕೊಂಡಾಕಿನ.
ಹುಡುಗಿನ ಇವತ್ತ, ಹುಡುಗಿನ ಇವತ್ತ ಬಾಳ ಕೆಟ್ಟ ಸುಲ್ತಾನಪುರ ಹುಡುಗನ ಗಾತ. ಹಾಡಿನ ಮ್ಯಾಲ ಇರ್ಬೇಕ ಹುಡುಗಿ ನಿರ್ಣಯ ಚಿತ್ತ.
ಎಷ್ಟೈತೆ ಹುಡುಗ ನೋಡಕ ಬಂದೆಲ್ಲ ನಿಲ್ಲ ತಾಕ. ಎಷ್ಟೈತೆ ಹುಡುಗ ನೋಡಕ ಬಂದೆಲ್ಲ ನಿಲ್ಲ ತಾಕ. ಹೂ ಅಂದರ, ಹೂ ಅಂದರ, ಹೂ ಅಂದರ ಹೊತ್ತಕೊಂಡ ಹೋಗತ್ತಿಲ್ಲ ಹುಡುಗಿಲ್ಲ ಏವತ್ತ, ಹುಡುಗಿಲ್ಲ ಏವತ್ತ. ಬಾಳ ಕೆಟ್ಟ, ಬಾಳ ಕೆಟ್ಟ, ಬಾಳ ಕೆಟ್ಟ ಸುಲ್ತಾನಪುರ ಹುಡುಗನ ಗತ್ತ. ಹಾಡಿನ ಬ್ಯಾಲ ಹುಡುಗಿ ನಿಂದು ಇರಬೇಕತ್ತಿತ್ತ.
ಬಲ್ಲ ಪಂಡಿತರು ಬಂದ ಕೂಡೇರಿ ಸಬದಾಗ ಎಂದು ಶಾಂತ. ಹಾಡಿ ಹೇಳತೇನೆ ಕೊಂತ ಕೇಳರಿ ಗಂಡಿನ ಗುರುತ. ಆ ಬಲ್ಲ ಪಂಡಿತರು, ಬಲ್ಲ ಪಂಡಿತರು, ಬಲ್ಲ ಪಂಡಿತರು ಬಂದ ಕೂಡೇರಿ ಸಬದಾಗ ಎಂದು ಶಾಂತ.
ಎಂದು ಶಾಂತ
ಹಾಡಿ ಹೇಳತೇನೆ ಕುಂತ ಕೇಳರಿ ಗಂಡಿನ ಗುರುತ. ಏ ಬಡ್ಡಿಯ ಪಾದ ಹಡ್ಡಿ ಹೇಳ್ತೇನೆ ಸುಣ್ಣದಾಗಿನ ಮಾತ.
ಪಡ್ಡಿಯ ಪಾದ ಹಡ್ಡಿಯ ತಲೆ ಸೊಲ್ಲದಾಗೆಲ್ಲ ಬಾತ.
ಏ ಬಡ್ಡಿಯ ಪಾದ ಹಡ್ಡಿ ಹೇಳ್ತೇನೆ ಸುಣ್ಣದಾಗಿನ ಮಾತ. ನಮ್ಮಪ್ಪ ಒಬ್ಬನೇ ಎದ್ದಾನ ಕೇಳ್ರಿ, ಅವನೇ ಸಾಕ್ಷಾತ, ಅವನೇ ಸಾಕ್ಷಾತ.
Hello hello
ಬಾಳ ಕೆಟ್ಟ ಸುಲ್ತಾನಪುರ ಹುಡುಗನ ಗತ್ತ. ಹೆಚ್ಚ ಅಂದರ ಹಾರುಗೇರಿ ಪೋರ್ಯನ ಒಯ್ಯತ್ತೇನು ಹೊತ್ತ.
hello.
ಎಷ್ಟೈತೆ ಹುಡುಗ ನೋಡಕ ಬಂದೆಲ್ಲ ನೆಲ್ಲ ತಾಕತ್ತ. ಎಷ್ಟೈತೆ ಹುಡುಗ ನೋಡಕ ಬಂದೆಲ್ಲ ನೆಲ್ಲ ತಾಕತ್ತ. ಹೂ ಅಲ್ದರ ಹೂ ಅಲ್ದರ ಹೂ ಅಲ್ದರ ಹೊತ್ತಗೊಂಡ ಹೋಗತ್ತಿಲ್ಲ ಹುಡುಗಿಲ್ಲ ಏವತ್ತ, ಹುಡುಗಿಲ್ಲ ಏವತ್ತ. ಬಾಳ ಏ ಬಾಳ ಬಾಳ ಕೆಟ್ಟ ಸುಲ್ತಾನಪುರ ಹುಡುಗನಾಗತ್ತ. ಹಾಡಿನ ಮ್ಯಾಲ ಹುಡುಗಿ ನಿಂದು ಇರಬೇಕತ್ತಿತ್ತ.
ಸಭಾ ಕೂಡರಿ, ಸಭಾ ಕೂಡರಿ. ಅವನ ಮೂರ್ ತಲೆ ಮೇಲೆ ಇಟ್ಕೊಂಡು ಹೋಗಿರನ್ ಚಂಜ ಕಂಡ್ರಾಗ.
ಏ ಹೆಗಲ ಮೇಲೆ ಇಟ್ಕೊಂಡು ಹೋಡ್ರಿ ದಡ ದಡ ದಡ.
ಆ ಸಭಾ ಕೂಡರಿ ಇವತ್ತು ಶಾಂತ ಹಾಡಿ ಹೇಳುವೆ ಗುರುತ. ಪ್ರಥಮಕ್ಕ ಕೇಳಾರಿ ಸರ್ವ ಎಲ್ಲ ಶೂನ್ಯವಾಗಿತ್ತ. ಏ ಸಭಾ ಕೂಡರಿ, ಸಭಾ ಕೂಡರಿ, ಸಭಾ ಕೂಡರಿ ಇವತ್ತು ಶಾಂತ ಹಾಡಿ ಕೇಳುವೆ ಗುರುತ. ಪ್ರಥಮಕ್ಕ ಕೇಳರಿ ಸರ್ವ ಎಲ್ಲ ಶೂನ್ಯವಾಗಿ. ಏ ಸುಣ್ಣ ಅಂದರ ನಿಜವಾಗಿ ಹೇಳ್ತೇನೆ ಏನು ಇಲ್ಲ ಅಂತ.
ಸೊಲ್ಲಂದರ ನಿಜವಾಗಿ ತಲೆಯಲು ಎಲ್ಲ ಅಂತ.
ಸುಣ್ಣ ಅಂದರ ನಿಜವಾಗಿ ಕೇಳ್ತೇನೆ ಏನು ಇಲ್ಲ ಅಂತ. ಸುಣ್ಣದ ಒಳಗ, ಸುಣ್ಣದ ಒಳಗ, ಸುಣ್ಣದ ಒಳಗ ಒದಸಿ ಬಂದು ನಮ್ಮಪ್ಪ ಸಾಕ್,
ಸಾಕ್ಷಾತ್
ನಮ್ಮಪ್ಪ
ಸಾಕ್ಷಾತ್
ಬಾಳ ಕೆಟ್ಟ, ಬಾಳ ಕೆಟ್ಟ ಸುಲ್ತಾನಪುರ ಹುಡುಗೋರ ಗತ್ತ. ಕಚ್ಚ ಅಂದರ್ ಬಾಜು ಲಡಿಕಿನ
ವಯ್ಯತ್ತೇನ ಹೊತ್ತ. ಎಷ್ಟೈತೆ ಹುಡುಗ ನೋಡಕ ಬಂದೆಲ್ಲ ಎಲ್ಲ ತಾಕತ್ತ. ಎಷ್ಟೈತೆ ಹುಡುಗ ನೋಡಕ ಬಂದೆಲ್ಲ ಎಲ್ಲ
ತಾಕತ್ತ.
ಹೋ ಅಲ್ದರ ಹೋ ಅಲ್ದರ ಹೋ ಅಲ್ದರ ಹೊತ್ತಗೊಂಡ ಹೋಗತ್ತಿಲ್ಲ ಹುಡುಗಿಲ್ಲ ಏವತ್ತ, ಹುಡುಗಿಲ್ಲ ಏವತ್ತ. ಬಾಳಕತ್ತ ಸುಲ್ತಾನಪುರ ಹುಡುಗನ ಗತ್ತ. ಹಾಡಿನ ಮ್ಯಾಲ ಹುಡುಗಿ ನಿಂದು ಇರಬೇಕ ಚಿತ್ತ.
ಸೂರ್ಯ ಚಂದ್ರ ಗ್ರಹ ನಕ್ಷತ್ರ ಇಲ್ಲ ಅವಾಗ ಗುರುತ. ಆಕಾಶ ಭೂಮಿ ಇಲ್ಲ ಕೇಳರಿ ಆಗ ಪಂಚಭೂತ.
ಏ
ಏ ಸೂರ್ಯ ಚಂದ್ರ ಸೂರ್ಯ ಚಂದ್ರ ಸೂರ್ಯ ಚಂದ್ರ ಗ್ರಹ ನಕ್ಷತ್ರ ಎಲ್ಲ ಅವಾಗ ಗುರುತ. ಆಕಾಶ ಭೂಮಿ ಎಲ್ಲ ಕೇಳರಿ ಆಗ ಪಂಚಭೂತ.
ಭೂತ.
ಏ ಸೊಣ್ಣದ ಒಳಗೆ ಒದಿಸಿ ಬಂದು ನಮ್ಮಪ್ಪ ಸಾಕ್ಷಾತ.
ಸೊಲ್ಲದ ಒಳಗ ಒನಚಿ ಬಂದಲ ನಮ್ಮಪ್ಪ ಸಾಕ್ಷಾತ್.
ಏ ಸೊಣ್ಣದ ಒಳಗೆ ಒದಿಸಿ ಬಂದನು ನಮ್ಮಪ್ಪ ಸಾಕ್ಷಾತ್.
ಸಾಕ್ಷಾತ್
ಪರಮ ಜ್ಯೋತಿ ಪರಮಾತ್ಮಾಗ ನಾರಾಯಣ ನಾಮ ಬಂತ, ನಾರಾಯಣ ನಾಮ
ಬಂತ ನಮ್ಮ ಬಂತ.
ಹೋ ಹಿಡ್ಕೊ ಹಿಡ್ಕೊ ಹಾಕಿನ.
ಹುಟ್ಟಿದ ಊರಿಗೆ ಹೋದರ ನಿನ್ನ ಕಟ್ಟಿ ಕಟ್ಟಿ ಬೈತಾರ.
ಕಟ್ಟಿ ಬಡಿತಾರ
ಕೊಟ್ಟ ಮನೆಗೆ ಹೋಗಿ ನೆಟ್ಟಗ ಮಾಡತಿ
ಮಾಡತ ಸಂಸಾರ. ಎಲ್ಲ ಸಲವಾಗ ತಂದೆ ತಾಯದನಾಗೆಲ
ದೂರ
ಇಕ್ಕಿ ಸಲವಾಗ ತಂದೆ ತಾಯದನಾಗೆಲ
ದೂರ
ಕಲತೇಲಾಗ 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 ಕರದೈಗ ಪ್ರೀತಿ ಆಲಲ್ಲ ಗೆಳೆಯಾರ, ಆಲಲ್ಲ ಗೆಳೆಯಾರ.
ಯಾರ.
ಹುಟ್ಟಿದ ಊರಿಗೆ ಹೋದರ ನಿನ್ನ ಕಟ್ಟಿ ಬಡಿತಾರ. ಕೊಟ್ಟ ಮನೆಗೆ ಹೋಗಿ ನೆಟ್ಟಗ ಮಾಡಿ ಹೋಗ ಸಂಸಾರ.
ನಾರಾಯಣ್ಗ ಆಗ ಸೃಷ್ಟಿ ಮಾಡ್ಬೇಕಂತ ಹಂಬಲವಾಗ ಆಯ್ತ. ಹಂಬಲದಿಂದ ನೀರ ಕೇಳರಿ ಮೊದಲ ಕೊಟ್ಟಿ ಬಂತ.
ಬಂತ.
ಏ ನಾರಾಯಣ್ಗ ಆಗ ನಾರಾಯಣ್ಗ ಆಗ ನಾರಾಯಣ್ಗ ಆಗ ಸೃಷ್ಟಿ ಮಾಡ್ಬೇಕಂತ ಹಂಬಲವಾಗ ಆಯ್ತ. ಹಂಬಲದಿಂದ ನೀರ ಕೇಳರಿ ಮೊದಲೇ ಕೊಟ್ಟಿ ಬಂತ.
ಬಂತ.
ಆ ನೀರಿನ ಒಳಗೆ ಸೃಷ್ಟಿಯ ಬೀಜ ಹಾಕ್ಯಾನ ಅವಾಗ ಸ್ವಂತ.
ನೇರಲ ಒಳಗ ತೃಪ್ತಿಯ ಬೇತ ಹಾಕ್ಯಾನವಾಗ ಸ್ವಂತ.
ನೀರಿನ ಒಳಗೆ ಸೃಷ್ಟಿಯ ಬೀಜ ಹಾಕ್ಯಾನ ಅವಾಗ ಸ್ವಂತ. ತಾಳುದ ನೋಡಾರಿ ಆಗ 1000 ವರ್ಷ ಆಯ್ತ ನಮ್ಮದು
ಸಾವಿರ ವರ್ಷ ಆಯ್ತ ನಮದು, ಸಾವಿರ ವರ್ಷ ಆಯ್ತ.
ಬಹಳ ಕೆಟ್ಟ ಸುಲ್ತಾನಪುರ ಹುಡಗೋರ ಗತ್ತ.
ಗೊತ್ತ
ಪಚ್ಚ ಅಂದರ ಹರುಗೇರಿ ಪೋರಿನ ಒಯ್ಯತ್ತೆ
ದೇವ ಹೊತ್ತ. ಎಷ್ಟೈತೆ ಒಳಗೆ ಲೋಡಕ ಬಂದೆಯಲ್ಲ ನೆಲ್ಲ ತಾಕತ್ತ. ಎಷ್ಟೈತೆ ಒಳಗೆ ಲೋಡಕ ಬಂದೆಯಲ್ಲ ನೆಲ್ಲ
ತಾಕತ್ತ.
ಅಂದರ ಅಂದರ ಹೊತ್ತಗೊಂಡ ಹೋಗತ್ತೇನ ಹುಡುಗಿಲ ಏವತ್ತ, ಹುಡುಗಿಲ ಏವತ್ತ. ಬಾಳ ಕೆಟ್ಟ ಬಾಳ ಕೆಟ್ಟ ಬಾಳ ಕೆಟ್ಟ ಸುಲ್ತಾನಪುರ ಹುಡುಗಲಾಗತ್ತ. ಹಾಡಿನ ಬ್ಯಾಲ ಹುಡುಗಿಲೆಂದು ಇರಬೇಕ ಚಿತ್ತ.
ಏ ಮನಗಂಡ ಮಂದ್ಯಾಗ ಮನಗಂಡ ಮನಗಂಡ ಮಂದ್ಯಾಗ ಮನಗಂಡ ಮದುವೆ ಮನಗಂಡ
ಹುರುಪೇಲಿ
ನನ್ನ ಗಂಡ ಹಂಗಂತ ನನ್ನ ಗಂಡ ಹೆಂಗಂತ ಮೆರಿಯತ್ತಿದ್ದ.
ದರ್ಪೇಲಿ.
ಏ ಒಲ್ಲಾಗಿ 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 ಬರಾನ ವಾರ್ನಿಂಗ್ ಮಾಡಿಸಿದ.
ಏ ಏ ಊರ್ ಮಂದಿ ತರಪೇಲಿ
ಹುಟ್ಟಿದ ಪ್ರೀತಿ ಹೊಳ್ಳಿ ಕೊಟ್ಟದಂಗ ಕೋದ ಒಗದಿ.
ಕುರುಪೇಲಿ.
ಆ ಇಷ್ಟೆಲ್ಲ ಆದ್ಮೇಲೆ ನೀ ಯಾವಕ್ಕೆ ಹೋಗ ಗೊತ್ತಿಲ್ಲ
ಗೊತ್ತಿಲ್ಲ ನನಗ.
ಹೇಳಿಟ್ಟಿ ನನ್ನ ಮ್ಯಾಲ ಸಟ್ಟಿಲ್ಲ ನಿನ್ನ ಮ್ಯಾಗ ಇರುಣೆ ಚಂದಂಗ. ಏ ಮರ್ಯಾದೆ ಹುಡುಗಿ ಮರ್ಯಾದೆ ಮರ್ಯಾದೆ ತೆಗಿಯಾಕ ನಿಂತಾರ ನನಗೆಲ್ಲ ಬಾಳ
ಬಾಳ ದಿನದಗದ
ಸುಮ್ಮ ಬಿಟ್ಟೆ ತಿಳಿದ ಈಕಿನ ಸುಮ್ಮ ಬಿಟ್ಟೆ ತಿಳಿದ ಈಕಿನ ತಿಳಿದ.
ನಿನ್ನ ಸುಮ್ಮ ಬಿಟ್ಟೆವು ತಿಳಿದ, ನಿನ್ನ ಸುಮ್ಮ ಬಿಟ್ಟೆವು ತಿಳಿದ,
ಹುಟ್ಟಿದ ಊರಿಗೆ ಹೋದರ ಕಟ್ಟಿ
ನಿನ್ನ ಕಟ್ಟಿ ಕಟ್ಟಿ ಬಡಿತಾರ.
ಕೊಟ್ಟ ಮನೆಗೆ ಮಾಡತಿ ಸಂಸಾರ.
ನೆಲತನವಾಗ
ದೂರ
ಏಕೆ ಸಲವಾಗ
ದೂರ
ಕೈತಿ ಆಲಲ್ಲ ಗೆಳೆಯಾರ, ಆಲಲ್ಲ ಗೆಳೆಯಾರ. ಹೊಟ್ಟೆನ ಊರಿಗೆ ಹೋದರ ನಿನ್ನ ಕಟ್ಟಿ ಕಟ್ಟಿ ಬಡಿತಾರ. ಪಟ್ಟ ಬಲಿಗೆ ಹೋಗಿ ನತ್ತಗ ಮಾಡೋಗ ಸಂಸಾರ.
ಏ ನಾರಾಯಣನಿಂದ ಬ್ರಹ್ಮ ದೇವರ ಜನನ ಅವಾಗ ಆಯ್ತ. ಸೃಷ್ಟಿಯ ಕಾರ್ಯ ನೀನೆ ಮಾಡ್ಬೇಕಂತ ಹೇಳಿ ಬಿಟ್ಟ ಮಾತ.
ಓಹೋ
ನಾರಾಯಣಗ ಆಗ ಸೃಷ್ಟಿ ಮಾಡ್ಬೇಕಂತ ಹಂಬಲ ಅವಾಗ ಆಯ್ತ. ಹಂಬಲದಿಂದ ಆ ಪರಶುವಣ್ಣ ಕಾಲಾಗಟ್ ನೋಡಪ್ಪ. ಸೃಷ್ಟಿಯ ಕಾರ್ಯ ನೀನೆ ಮಾಡ್ಬೇಕಂತ ಹೇಳಿ ಬಿಟ್ಟ ಮಾತ. ಏ ಬ್ರಹ್ಮ ದೇವರಿಂದ ಅಂಡ ಕೇಳ್ರಿ ಹೆಬ್ಬಾಗ ಆಯ್ತ.
ಬ್ರಹ್ಮದೇವರ
ಬ್ರಹ್ಮ ದೇವರಿಂದ ಅಂಡ ಕೇಳ್ರಿ ಹೆಬ್ಬಾಗ ಆಯ್ತ.
ಕೆಳಗಿಂದ ಭೂಮಿ ಮ್ಯಾಲಿಂದ ಆಕಾಶ ಹೆಂಗ ಭಾಗ ಆಯ್ತ, ನಮದು ಆಯ್ತ, ನಮದು ಹೆಂಗ ಭಾಗ ಆಯ್ತ, ನಮದು ಹೆಂಗ ಭಾಗ ಆಯ್ತ.
ಆಯ್ತಾ ನಮದು ಹೆಂಗ ಭಾಗ ಆಯ್ತಾ, ನಮದು ಹೆಂಗ ಭಾಗ ಆಯ್ತಾ, ಆಯ್ತಾ
ಏ ಬಾಳ ಇದೇ ನಾಟಕ ಇದು. ಬಾಳ ಕೆಟ್ಟ ಸುಲ್ತಾನಪುರ ಹುಡುಗರ
ಗತ
ಹಚ್ಚ ಅಂದರ ಬಾಜು ಹುಡುಗಿನ
ಒಯ್ಯದೇವ ಹೊತ್ತ
ಮುಂದಿನ ಸಂಧಿಗೆ ಮತ್ತೊಮ್ಮೆ ಹೇಳ್ತೇನೆ, ಕುಂತ ಕೇಳ್ರಿ ಶಾಂತ.
ಶಾಂತ
ಶೂನ್ಯದ ಒಳಗ ಹೆಣ್ಣಿನ ಗುರುತ ನಿಂದು ಯಾವುದು?
ಯಾವುದು ಎತ್ತ ಏ
ಏ ಮುಂದಿನ ಸಂಧಿಗೆ ಮುಂದಿನ ಸಂಧಿಗೆ ಮುಂದಿನ ಸಂಧಿಗೆ ಮತ್ತೊಮ್ಮೆ ಹೇಳ್ತೇನೆ, ಕುಂತ ಕೇಳ್ರಿ ಶಾಂತ.
ಶಾಂತ
ಶೂನ್ಯದ ಒಳಗ ಹೆಣ್ಣಿನ ಗುರುತ ನಿಂದು ಯಾವುದು ಎತ್ತ.
ಎತ್ತ
ಅರ್ಥ ತಪ್ಪಿ ಮರ್ತ ಆಡಬೇಡ, ಆಗಬೇಕು ಸಿದ್ಧಾಂತ.
ತಪ್ಪೆ ಬರ್ತಾನ ಬೇಡ ಆಗಬೇಕ ಚೇತಂತ.
ಅರ್ಥ ತಪ್ಪಿ ಮರ್ತ ಆಡಬೇಡ, ಆಗಬೇಕು ಸಿದ್ಧಾಂತ. ಸುಳ್ಳ ಹೇಳಿ ಕೊಳ್ಳ ಹಾಡಿ ಹೋಗಬ್ಯಾಡ್ರಿ,
ಇವತ್ತ
ಹೋಗಬ್ಯಾಡ್ರಿ ನೀವು ಹೋಗಬ್ಯಾಡ್ರಿ.
ಇವತ್ತ ಹೋಗ್ಬೇಡ್ರಿ ಇವತ್ತ
ಏ ಬಾಳ ಕೆಟ್ಟ ಸುಲ್ತಾನಪುರ ಹುಡುಗೋರ ಗತ್ತ, ಹಚ್ಚ ಅಂದರ ಹರುಗೆರೆ ಲಡಿಕಿನ ಒಯ್ಯ
ಗತ್ತ ಒಯ್ಯದೇವ ಹೊತ್ತ
ಎಷ್ಟೈತೆ ಒಣಗೆ ಲೋಡಕ ಬಂದೇಲ ನೆಲ್ಲ ತಾಕತ್ತ. ಎಷ್ಟೈತೆ ಒಣಗೆ ಲೋಡಕ ಬಂದೇಲ ನೆಲ್ಲ ತಾಕತ್ತ.
ಏ
ಹೋ ಅಂದರ ಹೋ ಅಂದರ ಹೋ ಅಂದರ ಹೊತ್ತಗೊಂಡ ಹೋಗತ್ತಿಲ್ಲ ಹುಡುಗಿಲ್ಲ ಇವತ್ತ, ಹುಡುಗಿಲ್ಲ ಇವತ್ತ. ಬಾಳ ಕೆಟ್ಟ ಬಾಳ ಕೆಟ್ಟ ಬಾಳ ಕೆಟ್ಟ ಸುಲ್ತಾನಪುರ ಹುಡುಗಲಾಗತ್ತ. ಹಾಡಿನ ಬ್ಯಾಲ ಹುಡುಗಿಲೆಂದು ಇರಬೇಕ ಚಿತ್ತ.
ದೇಶದೊಳಗ ನನ್ನ ಕಾಸ ಸುಲ್ತಾನಪುರ ಆಗೇದ ಪ್ರಖ್ಯಾತ.
ಪ್ರಖ್ಯಾತ
ಗುರುವ ರಾಮಲಿಂಗ ಬಂದ ನೆನದನು ಜಾಗ ನೋಡಿ
ಕೊಡಿಸೇಸ್ತ ಓ
ದೇಶದೊಳಗ ನನ್ನ ಕಾಸ ಗುಡುಮಕೇರಿ ಆಗೇದ್ರಿ ಪ್ರಖ್ಯಾತ.
ಚಾತ
ಗುಡ್ಡದ ಮ್ಯಾಲ ದುರ್ಗಮ್ಮ ದೇವಿ ನನದಾಡ್ರಿ ಸಾಕ್ಷಾತ್. ಕಂದ ಬಸಮ್ಮ ಪದಗಾಲ ಬರಿತಾಳ ಸುರದಂಗ ಮೊತ್ತ.
ಕಂದ ಬಸಮ್ಮ ಪದಗಳ ಬರ್ತಾಳ ತೊರದ ಈಗ ಬತ್ತ.
ಕಂದ ಬಸಮ್ಮ ಪದಗಾಲ ಬರಿತಾಳ ಸುರದಂಗ ಮೊತ್ತ. ನಾಡ ಮ್ಯಾಲ ಹಾಡಿ ಬರ್ತೇವ ಗಂಡ
ಗಂಡ ಹೆಚ್ಚ ಅಂತ ನಾವು ಗಂಡ ಹೆಚ್ಚ ಅಂತ ನಾವು ಗಂಡ ಹೆಚ್ಚ ಅಂತ.
ಬಾಳ ಕೆಟ್ಟ ಬಾಳ ಕೆಟ್ಟ ಬಾಳ ಕೆಟ್ಟ ಸುಲ್ತಾನಪುರ ಹುಡುಗೋರ ಗತ್ತ.
ಗತ
ಹಚ್ಚ ಅಂದರ್ ಬಾಜು ಹುಡುಗಿನ ಒಯ್ಯ
ಒಯ್ಯತ್ತೇವ ಹೊತ್ತ.
ಎಷ್ಟೈತೆ ಒಳಗೆ ಲೋಳಕ ಬಂದೆಲ್ಲ ನೆಲ್ಲ ತಾಕ.
ಗತ್ತ.
ಎಷ್ಟೈತೆ ಒಳಗೆ ಲೋಳಕ ಬಂದೆಲ್ಲ ನೆಲ್ಲ ತಾಕ.
ಗತ್ತ.
ಹೋಲ್ದರ ಹೊತ್ತಗೊಂಡ ಹೋಗತ್ತೆಲ್ಲ ಹುಡುಗಿಲ್ಲ ಏವತ್ತ, ಹುಡುಗಿಲ್ಲ ಏವತ್ತ.
ಓ.
ಆಳಕತ್ತ ಸುಲ್ತಾನಪುರ ಹುಡುಗಲಾಗತ್ತ. ಹಾಡಿಲ ಬ್ಯಾಲ ಹುಡುಗಿ ನಿಂದು ಇರಬೇಕ ಚಿತ್ತ.
ಹಲೋ.